ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದೀರಿ ಎಲ್ಲರೂ? ಇವತ್ತು ಹೋಳ್ಗೆ ಮಾಡತ್ತೇನಿ. ಹೋಳ್ಗೆ ಮಾಡಿದ್ಮೇಲೆ ಕಟ್ಟಿನ ಸಾರು ಇಲ್ಲಂದ್ರೆ ಊಟ ಮಾಡಕ್ಕೆ ಮಜಾ ಬರಂಗಿಲ್ಲ. ಸೊ ಹಂಗಾಗಿ ಇವತ್ತು ಕಟ್ಟಿನ ಸಾರು ಮಾಡೋಂಬರ್ರಿ. ಬರ್ರಿ ಹಂಗಾರೆ ಈಗ ಕಟ್ಟಿನ ಸಾರು ಮಾಡಕ್ಕೆ ನಾನು ಏನೇನು ತೊಗೊಂಡೇನಿ ಅಂತ ನೋಡೋಣ. ಫಸ್ಟ್ ನಾನು ಬೇಳೆ ಬೇಯಿಸಿದ್ದ ಕಟ್ಟು ತೊಗೊಂಡೇನಿ. ಇದು ಕಟ್ಟು ಸ್ವಲ್ಪ ಐತಿ, ಇದನ್ನು ಹೆಂಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಈರುಳ್ಳಿ ತೊಗೊಂಡೇನಿ, ಒಂದು ನಾಲ್ಕು ಹೆಸರು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದು ಟೊಮೆಟೊ, ಕರಿಬೇವು, ಒಂದು ನಾಲ್ಕು ಮೆಣಸಿನ್ಕಾಯಿ, ಜೀರಿಗೆ, ಸ್ವಲ್ಪ ಕಾಳು ಮೆಣಸು, ಮೆಂತೆ, ಧನಿಯಾ ಕಾಳು. ಇದನ್ನು ಫ್ರೈ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ಹೂರ್ಣ ತೊಗೊಂಡೇನಿ. ಇದು ಸಾಂಬಾರು ಪೌಡರ್, ಸ್ವಲ್ಪ ಅರಿಶಿನ ಪುಡಿ, ಇದು ಒಗ್ಗರ್ಣೆಗೆ ಸಾಸ್ವೆ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡೇನಿ, ಒಂದು ಮೆಣಸಿನ್ಕಾಯಿ, ಕರಿಬೇವು. ಇಲ್ಲಿ ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡೇನಿ. ಒಗ್ಗರ್ಣೆಗೆ ತುಪ್ಪ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಎಣ್ಣೆನೂ ಯೂಸ್ ಮಾಡ್ಕೋಬೋದು. ತುಪ್ಪ ಹಾಕಿದ್ರೆ ಅದೊಂದು ಸ್ವಲ್ಪ ಟೇಸ್ಟ್ ಬರ್ತೈತೆ ಅಂತೇಳಿ ತುಪ್ಪ ಯೂಸ್ ಮಾಡತ್ತೇನಿ. ಬರ್ರಿ ಹಂಗಾರೆ ಈಗ ಹೆಂಗೆ ಮಾಡೋದು ಅಂತ ನೋಡೋಣ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡೇನಿ, ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋತೇನಿ. ಇದು ತುಪ್ಪ ಸ್ವಲ್ಪ ಬಿಸಿ ಆಗಲಿ. ಈಗ ಇದಕ್ಕೆ ನಾನು ಫಸ್ಟ್ ಈ ಮೆಣಸಿನ್ಕಾಯಿ, ಜೀರಿಗೆ, ಕಾಳು ಮೆಣಸು ಇವೆಲ್ಲ ಏನಿತ್ತಲ್ಲ ಇವನ್ನ ಹಾಕ್ಕೊಳತ್ತೀನಿ. ಮೆಂತೆ ಇದೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಇಲ್ಲ ಇದು ಹಾಕ್ಕೊಳತ್ತೀನಿ. ಇದನ್ನು ಟೊಮೆಟೊ ಸಾಫ್ಟ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಮಾಡಬೇಕಾದ್ರನ ಮಸ್ತ್ ಘಮ ಘಮ ಅಂತೇಳಿ ಸ್ಮೆಲ್ ಬರ್ತಿರ್ತೈತಿ. ಈಗ ಇದಕ್ಕೆ ಸಾಂಬಾರು ಪುಡಿ, ಅರಿಶಿನ ಹಾಕತ್ತೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಅರ್ಧ ಲೋಟ ಅಷ್ಟ ಕಟ್ ಹಾಕತ್ತೀನಿ. ಈಗ ಇದೊಂದು ಸ್ವಲ್ಪ ಕುದೀಲಿ ನೋಡ್ರಿ. ಈಗ ಇದು ಕುದಿಯಾತೈತಿ, ಗ್ಯಾಸ್ ಆಫ್ ಮಾಡ್ತೀನಿ. ಇದು ಸ್ವಲ್ಪ ತಣ್ಣಗಾಗಲಿ.
ನೋಡ್ರಿ, ಈಗ ಇದು ತಣ್ಣಗಾಗೈತಿ, ಮಿಕ್ಸರ್ಗೆ ಹಾಕೊಂಡೇನಿ. ಫ್ರೈ ಮಾಡಿದ ಪಾತ್ರೆ ಒಳಗೆ ಸ್ವಲ್ಪ ನೀರು ಹಾಕೊಂಡೆ ನೀರು ಹಾಕೊಂಡೇನಿ. ಈಗ ಇದನ್ನು ರುಬ್ಕೊಂಡು ಬರ್ತೇನೆ. ಇದನ್ನು ತರಿ ತರಿ ತರಿಯಾಗಿ ರುಬ್ಬಾರ್ದು, ಫುಲ್ ಸಾಫ್ಟಾಗಿ ರುಬ್ಬಬೇಕು. ಈಗ ಇದು ಹೂರ್ಣನೂ ಹಾಕೊಂಡ ರುಬ್ಕೊಳ್ಳೋಣ್ರಿ. ನೋಡ್ರಿ, ಈಗ ಇದು ಹುಣಸೆ ಹಣ್ಣು ಕಿವುಚಿ ನೀರು ತೆಗೆದಿಟ್ಕೋತೇನೆ. ನೋಡ್ರಿ, ಈಗ ಗ್ಯಾಸ್ ಮೇಲೆ ಒಂದು ಬೋಗಣಿ ಇಟ್ಕೊಂಡೇನಿ. ಒಂದು ಎರಡು ಸ್ಪೂನ್ ಅಷ್ಟು ತುಪ್ಪ ಹಾಕ್ತೇನೆ. ತುಪ್ಪ ಇಲ್ಲ ಅಂದರೆ ನೀವು ಬೇಕಂದ್ರೆ ಎಣ್ಣೆ ಯೂಸ್ ಮಾಡ್ಬೋದು. ಈಗ ಸಾಸಿವೆ, ಬೆಳ್ಳುಳ್ಳಿ ಇದೆಲ್ಲ ಹಾಕತ್ತೇನೆ. ಇಲ್ಲಿ ಬಿಸಿನೀರು ಕಾಯಕ್ಕೆ ಇಟ್ಕೊಂಡೇನಿ. ಈಗ ಇದಕ್ಕೆ ಹುಣಸೆ ಹಣ್ಣು ನೀರು ಹಾಕೊಳತ್ತೀನಿ. ನೋಡಿ, ಹುಳಿ ನೋಡಿ ಎಷ್ಟು ಬೇಕು ನೋಡಿ ಅಷ್ಟು ಹಾಕೋರಿ. ಇದೊಂದು ಸ್ವಲ್ಪ ಕುದೀಲಿ. ಈಗ ಇದಕ್ಕೆ ರುಬ್ಬಿರೋ ಪೇಸ್ಟ್ ಹಾಕೊಳತ್ತೀನಿ. ಓ ಓ ಏನಪ್ಪಾಜಿ, ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಓ ಈಗ ಇದಕ್ಕೆ ಕಟ್ ಹಾಕೊಳತ್ತೀನಿ. ಈಗ ಇದಕ್ಕೆ ನಾನು ಬಿಸಿನೀರು ಹಾಕೊಳತ್ತೀನಿ. ತಣ್ಣೀರು ಹಾಕೊಂಡ್ರೆ ಟೇಸ್ಟ್ ಇರಂಗಿಲ್ಲ, ಸೊ ಹಂಗಾಗಿ ಬಿಸಿನೀರು ಹಾಕೊಳತ್ತೀನಿ. ಎಷ್ಟು ಬೇಕು ನೋಡಿ ಅಷ್ಟು ಹಾಕೋರಿ. ಈಗ ರುಬ್ಬಿದ ಮಸ ಇದಕ್ಕೂ ಒಂದು ಸ್ವಲ್ಪ ನೀರು ಹಾಕೊಂಡು ಹಾಕೊಳತ್ತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ. ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಇದು ಕುದಿಲಿ. ನೋಡ್ರಿ, ಈಗ ಸಾರ ಕುದಿಯಾತೈತಿ. ಈಗ ಇದಕ್ಕೆ ಲಾಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಸಾಂಬಾರು ರೆಡಿ. ನೋಡ್ರಿ, ಎಷ್ಟು ಮಸ್ತಾಗೈತಿ ಸಾಂಬಾರು. ಒಂದ್ಸತಿ ಟ್ರೈ ಮಾಡಿರಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thank you for watching.